ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಮಹೇಶ್ ಚಂದ್ರ ಗುರು ಅವರು ನಮ್ಮ ಜೊತೆಗೆ ಮೈಸೂರಿನಿಂದ ಲೈವ್ನಲ್ಲಿದ್ದಾರೆ. ಮಹೇಶ್ ಚಂದ್ರ ಗುರುಗಳೇ, ಕಾಂಗ್ರೆಸ್ಸಿನ ಸೈದ್ಧಾಂತಿಕ ಬದ್ಧತೆಯ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ಬಹುಶಃ ಸೈದ್ಧಾಂತಿಕ ಬದ್ಧತೆಯೊಂದಿಗೆ ಇಂಥದ್ದೊಂದು ನಿರ್ಣಯವನ್ನು ತೆಗೆದುಕೊಂಡು ಜವಾಹರ್ಲಾಲ್ ನೆಹರು ಒಬ್ಬರೇ. ಅವರಿಗೆ ರಾಜಕೀಯ ಅನಿವಾರ್ಯತೆಗಳಿರಲಿಲ್ಲ, ಓಟ್ ಏನಾಗ್ಬಿಡ್ತಾವೋ ಅಂತ. ಸೋಮನಾಥ ಮಂದಿರದ ನಿರ್ಮಾಣಕ್ಕೂ ಸರ್ಕಾರಕ್ಕೂ ಸಂಬಂಧ ಇರಬಾರ್ದು ಅನ್ನೋದು ಅವ್ರ ನಿಲುವಾಗಿತ್ತು.
ಹೌದು
ಅವ್ರಿಗೆ ಮನಸ್ಸೇ ಇರಲಿಲ್ಲ ಬೇಸಿಕಲಿ. ಆದರೂ ಸರ್ದಾರ್ ವಲ್ಲಭಾಯಿ ಪಟೇಲರು ವಿಶೇಷ ಆಸಕ್ತಿ ತಗೊಂಡು ಅದನ್ನು ಮಾಡಿದ್ರು.
ಹೌದು
ಅದರ ಉದ್ಘಾಟನೆಗೆ ರಾಷ್ಟ್ರಪತಿಗಳಿಗೆ ಹೋಗೋದಕ್ಕೂ ವಿರೋಧ ಇತ್ತು ನೆಹರು ಅವ್ರದ್ದು. ಅದರಲ್ಲಿ ಸಿದ್ಧಾಂತ ಇತ್ತು, ಒಪ್ತೀನಿ. ಅದಾದ ನಂತರ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಮಂದಿರದ ಗೇಟ್ ಓಪನ್ ಮಾಡಿದ್ದು, ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದು, ಬಾಬ್ರಿ ಮಸೀದಿ ಬೀಳ್ತಾ ಇದ್ದಾಗ PV Narasimha Rao ಅವರು ಸುಮ್ಮನೆ ಕೂತ್ಕೊಂಡಿದ್ದು, ಎಲ್ಲವೂ ಪ್ಲೇಯಿಂಗ್ ಟು the gallery.
ಹೌದು
ಅದು ಓಟಿನ ಲೆಕ್ಕಾಚಾರನೇ. ನಾವು ಧರ್ಮ ಧಾರ್ಮಿಕ ಕ್ರಿಯೆಗಳಿಂದ ದೂರ ಇರ್ತೀವಿ ಅನ್ನೋದಾದ್ರೆ ದೇವಸ್ಥಾನದ ಬಾಗಿಲನ್ನು ತೆಗೆಸಿ, ಗೇಟನ್ನು ತೆಗೆಸಿ ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದು ಯಾರು ಹಂಗಿದ್ರೆ?
ಹೌದು,
ಓಟಿನ ಲೆಕ್ಕಾಚಾರ ಅಲ್ವಾ ಅದು?
ಅದು ತಪ್ಪು ರಾಜಕೀಯ ನಡೆ. ನಾನು ಅದನ್ನ ಖಂಡಿಸ್ತೀನಿ. ಜವಾಹರ್ಲಾಲ್ ನೆಹರೂರವರ ಅಲಿಪ್ತ ನೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದೆ. ರಾಷ್ಟ್ರದಲ್ಲಿ ಅವರು ಬಹುತ್ವಕ್ಕೆ ಶರಣಾದ ಬಗೆ, ಧರ್ಮನಿರಪೇಕ್ಷತೆಯನ್ನು ಪ್ರಧಾನಿ ಆಗಿರೋ ತನಕ ಪರಿಪಾಲನೆ ಮಾಡಿದಂಥ ಬಗೆ ಅದು ಕೂಡ ಬಹಳ ಶ್ಲಾಘನೀಯ. ಆದರೆ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಏನು ನಡೀತದೆ ಅಂತ ಹೇಳಿದ್ರೆ, ಪಾಲಿಟಿಸೈಸೇಷನ್ ಆಫ್ ರಿಲಿಜಿಯಸ್ ಇಶ್ಯೂಸ್ ಆಗ್ತಾ ಇದೆ. ಧಾರ್ಮಿಕ ವಿಷಯಗಳನ್ನು ಧರ್ಮದ ಗುರುಗಳಿಗೆ ಬಿಡಿ, ಆ ಧರ್ಮದ ಅನುಯಾಯಿಗಳಿಗೆ ಬಿಡಿ, ಧರ್ಮದ ಪರಿಪಾಲಕರಿಗೆ ಬಿಡಿ.
ಈಗ ಗೇಟ್ ಓಪನ್ ಮಾಡಿ ಪೂಜೆಗೆ ಅವಕಾಶ ಕೊಡೋದಕ್ಕಿಂತ ಮುಂಚೆ ಶಾಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ನಿರ್ಣಯವನ್ನು ಉಲ್ಟಾ ಮಾಡುವ ಆರ್ಡಿನನ್ಸ್ ಅನ್ನ ರಾಜೀವ್ ಗಾಂಧಿ ಸರ್ಕಾರ ತಂತಪ್ಪ, ಅದು ಕರೆಕ್ಟಾ ತಪ್ಪ?
ನೋಡಿ, ಅದು ತಪ್ಪೆ. ಸುಪ್ರೀಂ ಕೋರ್ಟ್ ತೀರ್ಮಾನ ನಾನು ಒಪ್ತೀನಿ. ರಾಜೀವ್ ಗಾಂಧಿ ಅವರ ನಡೆ ಧೋರಣೆಯನ್ನು ಖಂಡಿತ ನಾನು ಒಪ್ಪೋದಿಲ್ಲ.
ಓಕೆ.
ನಾವು ಈಗ ನೋಡಿ, ಮೊನ್ನೆ ಏನಾಯಿತು, ಸರ್ವೋಚ್ಚ ನ್ಯಾಯಾಲಯ ಒಳ್ಳೆ ತೀರ್ಮಾನ ಕೊಡ್ತು ಆ ಮುಸ್ಲಿಂ ಮಹಿಳೆ ಪರವಾಗಿ. ಹಾಗಾಗಿ ನಾವು ಕೋರ್ಟ್ಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ, ಉತ್ತರದಾಯಿತ್ವ ಇದೆ, ಸಾಂವಿಧಾನಿಕ ವಿಧಿ ವಿಧಾನಗಳಿಗೆ ಅನುಗುಣವಾಗಿ ತೀರ್ಮಾನ ತೆಗೆದುಕೊಳ್ಬೇಕು, ಸಾರ್ವಜನಿಕ ಹಿತವನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿ ಇದೆ. ಆದರೆ ರಾಜಕೀಯ ಪಕ್ಷಗಳು ನೋಡಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಜಾತ್ಯತೀತ ಜನತಾದಳ ಇರಲಿ, ಇವರೆಲ್ಲರೂ ಕೂಡ ಸಾಂವಿಧಾನಿಕ ಆಶಯಗಳಿಗೆ ನೋಡಿ ಕೆಲಸ ಮಾಡ್ತಾ ಇಲ್ಲ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ಸರ್ಕಾರ 22ನೇ ತಾರೀಕು ಎಲ್ಲಾ ಮುಜರಾಯಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಅಂತ ಹೇಳ್ತಿದ್ದಾರೆ. ಕರೆಕ್ಟಾ ತಪ್ಪ?
ಅದು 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 ನಾಟಕ. ಅದು ಹಂಗಿದ್ಮೇಲೆ ನಿಮ್ಮ ಮುಂದೆ ಹೋಗಿದ್ ಬನ್ನಿ ಉದ್ಘಾಟನೆಗೆ, ಯಾರು ಬೇಡ ಅಂತ ಹೇಳ್ತಾರೆ?
ಅಲ್ಲ,
ಧಾರ್ಮಿಕ ದತ್ತಿ ಇಲಾಖೆ ಇರೋದು ಒಂದು ಧರ್ಮದ ವಕ್ತಾರನಂತೆ ಕೆಲಸ ಮಾಡೋಕ್ಕೆ ಅಲ್ಲ, ಒಂದು ಧರ್ಮವನ್ನ ರಕ್ಷಣೆ ಮಾಡೋದಕ್ಕಲ್ಲ, ಒಂದು ಧರ್ಮದ ಜನರನ್ನ ಸುಪ್ರೀತರನ್ನಾಗಿಸೋದಕ್ಕಲ್ಲ.
ಮತ್ತೆ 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 ಏನಕ್ಕಿರೋದು?
ಅದು ಕೂಡ ತಪ್ಪು ನಿರ್ಣಯ.
ಮತ್ತೆ ಏನಕ್ಕಿರೋ ಧಾರ್ಮಿಕ ದತ್ತಿ ಇಲಾಖೆ?
Secular constitution, we should not indulge in such thing. ಏನ್ ಹೇಳಿ?
ಧಾರ್ಮಿಕ ದತ್ತಿ ಇಲಾಖೆ ಇರೋದೇನಕ್ಕೆ?
ಅದು ತಪ್ಪು ನಡೆ. ಧಾರ್ಮಿಕ ದತ್ತಿ ಇಲಾಖೆ ಹಿಂದೂಗಳಿಗೆ ಮಾತ್ರನಾ?
ಧಾರ್ಮಿಕ ದತ್ತಿ ಇಲಾಖೆ ಇರೋದಾದ್ರೂ ಏನಕ್ಕೆ ಅಂತ ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನು.
ಹಿಂದೂಗಳಿಗೆ ಮಾತ್ರನಾ? ಅದು ಅನಗತ್ಯ ನಮ್ಮ ದೇಶದಲ್ಲಿ, ಅದೊಂದು ಅನಗತ್ಯವಾದ ಹೊರೆ. ಅದನ್ನ ಸರ್ಕಾರಕ್ಕೆ ಬಿಟ್ಬಿಡಿ, ಸಂವಿಧಾನಕ್ಕೆ ಬಿಟ್ಬಿಡಿ, ಸಾರ್ವಜನಿಕ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಿ. ಈಗ ರಾಮಲಿಂಗಾರೆಡ್ಡಿ ಮುಜರಾಯಿ ಸಚಿವರಾಗಿ ಅವತ್ತು ವಿಶೇಷ ಪೂಜೆ ಏರ್ಪಡಿಸ್ಬಿಟ್ರೆ ಅವರು ಉದ್ಧಾರ ಆಗಲ್ಲ, ಕಾಂಗ್ರೆಸ್ ಪಕ್ಷನೂ ಉದ್ಧಾರ ಆಗಲ್ಲ, ಕನ್ನಡಿಗರು ಉದ್ಧಾರ ಆಗಲ್ಲ. ಈ ಸತ್ಯ ಅರ್ಥ ಮಾಡ್ಕೋಬೇಕು, ಈ ಸತ್ಯಕ್ಕೆ ನಾವು ಶರಣಾಗಬೇಕು. ಹಾಗಾಗಿ ರಾಮಲಿಂಗಾರೆಡ್ಡಿ ಅವರ ಏನು ನಿಲುವಿದೆ ಅದು ಕೂಡ 100ಕ್ಕೆ 100 ಖಂಡನೀಯ. ಅದು ಸ್ಟ್ಯಾಂಡ್ ತಗೊಂಡ್ರೆ ಕರೆಕ್ಟ್ ಆಗಿರ್ಬೇಕು ಸ್ಟ್ಯಾಂಡು.
ಸಿದ್ದರಾಮಯ್ಯನವರು ರಾಜಕೀಯ ಸಲಹೆಗಾರರು, ಹಣಕಾಸು ಸಲಹೆಗಾರರು ಎಲ್ಲರೂ ಇಟ್ಕೋತಾರಪ್ಪ, ಹಿಂಗೆ ಸೈದ್ಧಾಂತಿಕ ಸಲಹೆಗಾರನ ಒಬ್ರು ಇಟ್ಕೋಬೇಕು.
ನಿನ್ನೆ ಒಂದು ಸ್ಟ್ಯಾಂಡು, ಇವತ್ತೊಂದು ಸ್ಟ್ಯಾಂಡು, ನಾಳೆ ಒಂದು ಸ್ಟ್ಯಾಂಡು, ಹೀಗೆ ನಗಬಾಳಿ ಈಡಾಗಬಾರ್ದು ಯಾವುದೇ ಪಕ್ಷ ಆಗಿರಲಿ.
ನೋಡಿ, ಸೈದ್ಧಾಂತಿಕವಾಗಿ ಸರಿ ತಪ್ಪಿ
ಸೈದ್ಧಾಂತಿಕ
ಒಂದು ಸ್ಟ್ಯಾಂಡ್ ಇರಬೇಕು ಸರಿಯಾಗಿ.
ಓಕೆ.
ಅವರ ಅಭಿಪ್ರಾಯಗಳನ್ನು ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈಗ ಸೋಮನಾಥ್ ಮಂದಿರದ ನಾವು ಪಂಡಿತ್ ನೆಹರು ಅವರ ಪತ್ರವನ್ನು ಚರ್ಚೆ ಮಾಡ್ತಾ ಇದ್ವಿ. ನೀವು ಪಾಶ್ಚಿಮಾತ್ಯ ದೃಷ್ಟಿಕೋನದಿಂದ ಪಂಡಿತ್ ನೆಹರು ಮಾಡಿದ ಸರಿ ಇರ್ಬೋದು, ಆದರೆ ಸೋಮನಾಥ್ ಮಂದಿರದ ಜೀರ್ಣೋದ್ಧಾರ ಯಾವ ಕಾಲಘಟ್ಟದಲ್ಲಿ 800 ವರ್ಷಗಳ ದಾಸ್ಯದ ನಂತರ ಸತತ 17 ಯಾಕೆ ಮುಖ್ಯ ಆಗತ್ತೆ ನೋಡಿ.
ಎಸ್, ಯಾಕದು ಇಂಪಾರ್ಟೆಂಟು ಅನ್ನೋದು?
ಸೋಮನಾಥ್ ಮಂದಿರ ನಮ್ಮ ಒಂದು ದಾಸ್ಯದ 17 ಬಾರಿಯಲ್ಲಿ ದಾಳಿ ನಡೆದಿತ್ತು, ಕೋಟ್ಯಾಂತರ ಹಣವನ್ನು ಲೂಟಿ ಮಾಡಲಾಗಿತ್ತು, ಬಂಗಾರವನ್ನು ಲೂಟಿ ಮಾಡಲಾಗಿತ್ತು. ರಾಮ ಮಂದಿರದ ಹೋರಾಟವೂ ಕೂಡ ಯಾಕೆ ಮುಖ್ಯ ಆಯಿತು? ಯಾಕೆ BJPಗೆ ಒಂದು ಪೊಲಿಟಿಕಲ್ ಮೈಲೇಜ್? ಸುಮ್ಮನೆ ನೀವು ಯಾವುದೋ ಒಂದು ಮಂದಿರ ಪಟ್ಟಂತ ಮೈಲೇಜ್ ಸಿಗಲ್ಲ ಅಜಿತ್. ಅದಕ್ಕೊಂದು ಐತಿಹಾಸಿಕ ತಥ್ಯಗಳು. ರಾಮ ನಮ್ಮ ಇತಿಹಾಸ ಪುರುಷ.
76 ಬಾರಿ ದಾಳಿ, 76 ಸಲ ದಾಳಿ ಆಗುತ್ತೆ.
Yes
ನೀವು ರಾಮನನ್ನು ಹಿಂದೂ ಧರ್ಮಗಳ ವ್ಯಾಖ್ಯೆಯಿಂದ ಸ್ವಲ್ಪ ತೆಗೆದು ದೂರ ಇಡಿ. ರಾಮ ನಮ್ಮ ಪೂರ್ವಜಾತ.
yes,
ಆತನ ಜನ್ಮಸ್ಥಾನವನ್ನು ಬಾಬರ್ನ ಸೇನಾಧಿಪತಿ ಬಂದು ಕೆಡವಿ ಹಾಕಿದ ನಂತರ ನಡೆದಿರ್ತಕ್ಕಂಥ ಹೋರಾಟ ಇದು. ನೀವು ಇದನ್ನು ತುಂಬ ಅಂದರೆ ಪಾಶ್ಚಿಮಾತ್ಯದ ಒಂದು ಸೆಕ್ಯುಲರ್ ಸಿದ್ಧಾಂತದ ಅಡಿಯಲ್ಲಿ ಆ ಗೋಲದಲ್ಲಿ ನೋಡ್ಲಿಕ್ಕೆ ಹೊರಟ್ರೆ ನಿಮ್ಗೆ ಉತ್ತರಗಳು ಸಿಗಲ್ಲ. ಜನ ಯಾಕೆ ಇಷ್ಟೊಂದು ರಾಮ ಮಂದಿರದ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು?
yes,
ನೋಡಿ, ಕಮ್ಯುನಿಸ್ಟ್ರಿಗೆ ಸಾಧ್ಯ ಆಗದೆ ಹೋಗದ್ದು, ಸೋಷಿಯಲಿಸ್ಟ್ರಿಗೆ ಸಾಧ್ಯ ಆಗದೆ ಹೋಗದ್ದು, ಸಂಘ ಪರಿವಾರ ಮತ್ತು BJPಗೆ ಕಾಂಗ್ರೆಸ್ನ ಪರ್ಯಾಯವಾಗಿ ನಿಲ್ಲಕ್ಕೆ ಯಾಕೆ ಸಾಧ್ಯ ಆಯಿತು? That is because of Rama Mandira ಹೋರಾಟ.
no doubt,
ನೀವು ಅದನ್ನು ಒಂದು ವ್ಯಾಖ್ಯೆಯ ಅಡಿಯಲ್ಲಿ ಹಾಗಿರಬೇಕು, ಹೀಗಿರಬೇಕು, ಹೀಗಿರಬಾರ್ದು, ಹಾಗಿರಬಾರ್ದು ಅನ್ನೋ ದೃಷ್ಟಿಯಿಂದ ನೋಡಿದಾಗ, ನಾನು ಪೊಲಿಟಿಕಲಿ ಹೇಳ್ತಾ ಇದ್ದೀನಿ, BJPಗೆ ಅದರ ಲಾಭ ಸಿಕ್ಕಿದ್ದೆ ಆ ಹೋರಾಟದ ಕಾರಣದಿಂದಾಗಿ.
ಕರೆಕ್ಟ್, ಕ್ರೆಡಿಟ್ ತಗೋತಾರೆ. Thank you so much Mahesh Chandra ಗುರುಗಳೇ, ರಿಯಾಜ್ ಧನ್ಯವಾದ, ಇಬ್ಬರಿಗೂ ಧನ್ಯವಾದ. Thank you so much Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.